ನಾನು ಉನ್ನತಿ ಅಂತ ಪೂಜೆ ಮಾಡಿಸಿದ್ದು. ಸೊ ನಂದು ಇವಾಗ ಮದುವೆ ಸೆಟ್ ಆಗಿದೆ.
ನನಗೆ ಒಳ್ಳೆ ಕಡೆ ಜಾಬ್ ಆಗಲಿ ಅಂತ ನಾನು ಬಂದಿದ್ದು. ಸೊ ನನಗೆ ಇಂಟರ್ವ್ಯೂ ಆಯಿತು, ಒಳ್ಳೆ ಕಡೆ ಕಂಪ್ನಿಲಿ ಕೆಲಸನೂ ಸಿಕ್ತು. ಪವರ್ಫುಲ್ ಅನ್ಸ್ತಾ ಇದೆ.
ನಮ್ದು ಏನೇ ಸಂಕಷ್ಟನ ಕೇಳ್ಕೊಳಕ್ ಬಂದ್ರೆ ಅವರು ಇದ್ದಿದ್ದಾಗೆ ಹೇಳ್ತಾರೆ ಎಲ್ಲ ಪ್ರತಿಯೊಂದೂನುವೆ. ನಾವೇನು ಅವ್ರಿಗೆ ಹೇಳೋ ಹಾಗೆ ಇಲ್ಲ.
ಜೀವನದ ಪ್ರಶ್ನೆಗಳಿಗೆ ಉತ್ತರಗಳನ್ನ ಹುಡುಕ್ತಾ ಇದ್ದೀರಾ? ನಿಮ್ಮ ಸಮಸ್ಯೆಗಳಿಗೆ ದೈವ ಶಕ್ತಿಗಳ ಮೂಲಕ ನಿಮಗೆ ಮಾರ್ಗದರ್ಶನ ನೀಡುವ ನಮ್ಮ ಏಕೈಕ ಪ್ರಧಾನ ತಾಂತ್ರಿಕರು. ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಸ್ತ್ರೀ ಪುರುಷ ವಶೀಕರಣ, ಪ್ರೀತಿಯಲ್ಲಿ ನಂಬಿ ಮೋಸ, ಸಂತಾನ ವಿಳಂಬ, ವ್ಯಾಪಾರ, ಗಂಡ ಹೆಂಡತಿ ಸಮಸ್ಯೆ, ಮದುವೆ ವಿಳಂಬ, ಹಣಕಾಸಿನ ತೊಂದರೆ, ಆರೋಗ್ಯ ಸಮಸ್ಯೆ ಇನ್ನು ಮುಂತಾದ ಅನೇಕ ಸಮಸ್ಯೆಗಳಿಗೆ ಕೇವಲ 24 ಗಂಟೆಗಳಲ್ಲಿ ಶಾಶ್ವತ ಪರಿಹಾರ.
ದಾಸರಹಳ್ಳಿ ಶಾಸಕ ಮುನಿರಾಜು ಹೇಳಿಕೆ. ಮಾನ್ಯ ಉಪಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರರವರು ವೃತ್ತಿಯಲ್ಲಿ ಡಾಕ್ಟರ್ ಆಗಿ ಇವತ್ತು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, ಆಯ್ಕೆಯಾಗಿದ್ದಾರೆ. ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ನಮ್ಮ ತಂದೆ ಮೈಸೂರಿನಲ್ಲಿ ಹೆಚ್ಚಿನ ಸೇವೆ ಸಲ್ಲಿಸಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇದು ಯಾರಾದರೂ ಕೇಳಿದ್ರೆ ನಗ್ತಾರೆ. ಒಬ್ಬ ವಿದ್ಯಾವಂತನಾಗಿ, ವೈದ್ಯನಾಗಿ ಈ ರೀತಿ ಹೇಳಿಕೆ ಅಪಹಾಸ್ಯ. ರಾಜ್ಯಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸೇವೆ ಮರೆಯಲಾಗದಂತಹದ್ದು. ಇವತ್ತು ಟಾಟಾ ಇನ್ಸ್ಟಿಟ್ಯೂಟ್ 285 ಎಕರೆ ಜಾಗ ಕೊಟ್ಟಿದ್ದಾರೆ. ಮೈಸೂರು ಕಾಲೇಜು, ಮೈಸೂರು ಯೂನಿವರ್ಸಿಟಿ ಅಣೆಕಟ್ಟು ಕಟ್ಟುವಾಗ ತನ್ನ ಮನೆಯಲ್ಲಿದ್ದ ವಜ್ರಾಭರಣ ಮಾರಾಟ ಮಾಡಿ ಕೆಆರ್ಎಸ್ ಕಟ್ಟಿದ್ದಾರೆ. ಇವತ್ತು ಹಳೆ ಮೈಸೂರು ಭಾಗದಲ್ಲಿ ಕಾವೇರಿ ನೀರು ಸಿಗ್ತಿದೆ. ಅನೇಕ ಸೇವೆ ರಾಜರಿಂದ ಈ ರಾಜ್ಯಕ್ಕೆ ಸಿಕ್ಕಿದೆ, ಅದನ್ನ ಮರೆಯಲು ಸಾಧ್ಯವಿಲ್ಲ. ಸಿದ್ದರಾಮಯ್ಯ ಹೋಲಿಕೆ ಸರಿಯಲ್ಲ, ಇಂತಹ ಹೇಳಿಕೆ ಕೊಡಬಾರ್ದು, ಇಂತಹ ಬೇಜವಾಬ್ದಾರಿ ಹೇಳಿಕೆ ಕೊಡಬಾರ್ದು, ಇದನ್ನು ನಾವು ಖಂಡಿಸ್ತೇವೆ ಅಂತ ಹೇಳಿದ್ದಾರೆ.
ಪುತ್ರರಾದಂಥ ಯತೀಂದ್ರ ಅವರು ವೃತ್ತಿಯಲ್ಲಿ ವೈದ್ಯರು, ಡಾಕ್ಟರ್. ಆ ವೃತ್ತಿಯಲ್ಲಿ ಡಾಕ್ಟರ್ ಆಗಿ ಇವತ್ತು ವಿಧಾನ ಪರಿಷತ್ನ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಮೊನ್ನೆ ಎಲ್ಲೋ ಒಂದು ಕಡೆ ಮಾತನಾಡುವಾಗ ನಾಲ್ವಡಿ ಕೃಷ್ಣರಾಜ ಒಡೆಯಾರ್ಗಿಂತ ಹೆಚ್ಚಿನ ಸೇವೆ ನಮ್ಮ ತಂದೆ ಮೈಸೂರಿಗೆ ಮಾಡಿದ್ದಾರೆ ಅಂತ ಹೇಳಿದರು. ಇದು ಯಾರಾದರೂ ಕೇಳಿದ್ರೆ ನಗ್ತಾರೆ ಜನ. ಒಬ್ಬ ವಿದ್ಯಾವಂತನಾಗಿ, ವೈದ್ಯನಾಗಿ ಈ ರೀತಿ ಹೇಳಿಕೆ ನಿಜವಾಗ್ಲೂ ಅಪಾಸ್ಯ. ನಾಲ್ವಡಿ ಕೃಷ್ಣರಾಜರ ಸೇವೆ ಈ ರಾಜ್ಯಕ್ಕೆ ಮರೆಯಲಾರದಂಥ ಸೇವೆ. ಇವತ್ತು ಟಾಟಾ ಇನ್ಸ್ಟಿಟ್ಯೂಟ್ ಅವ್ರ ಕೊಡುಗೆ 285 ಎಕರೆ ಉಚಿತವಾಗಿ ಕೊಟ್ಟಿದ್ದರು. Mysuru medical college, Mysuru university, KRS ಅಣೆಕಟ್ಟು ಕಟ್ಟುವಾಗ ಹಣಕಾಸಿನ ಮುಗ್ಗಟ್ಟು ಬಂದಾಗ ತನ್ನ ಮನೆಯಲ್ಲಿದ್ದಂಥ ವಜ್ರಾಭರಣಗಳನ್ನ ತಗೊಂಡೋಗಿ ಬಾಂಬೆನಲ್ಲಿ ಮಾರಾಟ ಮಾಡಿ KRSನ ಕಟ್ಟಿ ಇವತ್ತು ಏನು ಹಳೆ ಮೈಸೂರು ಭಾಗದಲ್ಲಿ, ವಿಶೇಷವಾಗಿ ಬೆಂಗಳೂರಿನಲ್ಲಿ ಕಾವೇರಿ ನೀರು ಕುಡಿಯೋಕ್ಕೆ ಕಾರಣಭೂತರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅನೇಕ ಸೇವೆ ಈ ರಾಜ್ಯಕ್ಕೆ ಅವ್ರದ್ದಿದೆ. ಅವರಿಗೆ ಸಿದ್ದರಾಮಯ್ಯನವ್ರನ್ನ ಹೋಲ್ಸೋಕ್ಕೆ ಆಗಲ್ಲ, ಸಿದ್ದರಾಮಯ್ಯನವ್ರನ್ನ ಅವ್ರಿಗೆ ಹೋಲ್ಸೋಕ್ಕೆ ಆಗಲ್ಲ. ಇನ್ನಾದರೂ ಇಂಥ ಜವಾಬ್ದಾರಿ ಒಬ್ಬ ಮುಖ್ಯಮಂತ್ರಿ ಮಗ ಆಗಿ ಇಂಥ ಬೇಜವಾಬ್ದಾರಿ ಹೇಳಿಕೆಗಳನ್ನ ಕೊಡ್ಕೂಡ್ದು, ಇಂಥ ಬೇಜವಾಬ್ದಾರಿ ಹೇಳಿಕೆಗಳನ್ನ ಕೊಡ್ಕೂಡ್ದು. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಏನು ನಮ್ಮ ರಾಜ್ಯಕ್ಕೆ ಸೇವೆ ಮಾಡಿದ್ದಾರೆ ಅಂತ ವರ್ಣಿಸೋಕ್ಕೆ ಅಸಾಧ್ಯ. ಅಷ್ಟು ಸೇವೆ ಈ ರಾಜ್ಯಕ್ಕೆ ಅವರ ಕೊಡುಗೆಯಾಗಿ ಇದೆ. ಇವತ್ತು ಮೈಸೂರಿನ ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ಮಹಾರಾಜರ ಬಗ್ಗೆ ಅಪಾರವಾದಂಥ ಗೌರವನ ಹೊಂದಿದ್ದಾರೆ. ಕಾರಣ ಅವರ ಸೇವೆಗೋಸ್ಕರ. ಅವರಿಗೆ ಸಿದ್ದರಾಮಯ್ಯನವ್ರನ್ನ ತನ್ನ ತಂದೆನ ಹೋಲಿಕೆ ಮಾಡ್ಕೊಳಕ್ಕೆ ಹೋಗಿ ಆತುರದಲ್ಲಿ ಅವರಿಗೆ ಹೋಲಿಸುವಂಥದ್ದು ಭಾಳ ತಪ್ಪು. ಇದನ್ನು ನಾವು ಖಂಡಿಸ್ತೀವಿ.